ನಾಲ್ಕನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳ ಅಧ್ಯಾಯ ಎರಡು ಸಂಖ್ಯೆಗಳು. ಇಲ್ಲಿ ನೀವು ಗಳಿಸಬೇಕಾದಂಥ ಸಾಮರ್ಥ್ಯಗಳನ್ನು ಇಲ್ಲಿ ನೋಡ್ಬೋದು. ನಾವಿಲ್ಲಿ ಮೇಯ್ನು ಈ ಸಂಖ್ಯೆಗಳು ಪಾಠದಲ್ಲಿ ಬರುವಂತಹ ಎಲ್ಲ ಚಟುವಟಿಕೆಗಳನ್ನು, ಶ್ರೀವಾಣಿ ತನ್ನ ತಾಯಿ ಜೊತೆಯಲ್ಲಿ ಒಂದು ಅಂಗಡಿಗೆ ಹೋಗ್ತಾಳೆ. ಅಂಗಡಿಗೆ ಹೋದಾಗ ಕುಕ್ಕರ್ ಬೆಲೆ ಏಳ್ನೂರ ತೊಂಬತ್ತಾರು ಇರ್ತೈತೆ, ಸ್ಟವ್ ಬೆಲೆ ಎರಡು ಸಾವಿರದ ಮುನ್ನೂರ ಐವತ್ತಾರು ಇರ್ತೈತೆ, ಒಂದು ನೀರಿನ ಕುಡಿಯುವ ನೀರಿಂದು ಆರುನೂರ ಎಂಬತ್ತೇಳು ಇರ್ತೈತೆ. ಈ ಎಲ್ಲ ವಸ್ತುಗಳನ್ನು ಅವಳು ನೋಡ್ತಾಳೆ, ಅವುಗಳ ಮುಖಬೆಲೆಗಳನ್ನು ಕೂಡ ನೋಡ್ತಾಳೆ, ಅವುಗಳನ್ನು ಓದ್ತಾಳೆ. ಏಳುನೂರ ತೊಂಬತ್ತಾರು ಈ ರೀತಿ ಓದ್ತಾಳೆ. ನಾವಿಲ್ಲಿ ಕೊಟ್ಟಿರುವಂಥವನ್ನು ಓದಬೇಕಾಗತ್ತೆ. ಎರಡು ಸಾವಿರದ ಮುನ್ನೂರ ಐವತ್ತಾರು, ಮೂರು ಸಾವಿರದ ಇನ್ನೂರ ಐವತ್ತು, ಸಾವಿರದ ಒಂಬೈನೂರ ಎಂಬತ್ತಾರು, ಎಂಟು ಸಾವಿರದ ಒಂಬೈನೂರ ತೊಂಬತ್ತೈದು ಇವುಗಳನ್ನು ಓದಬೇಕಾಗತ್ತೆ. ನೆಕ್ಸ್ಟು ನಮಗೀಗಾಗಲೇ ಗೊತ್ತಿದೆ, ಮೂರು ಅಂಕಿಯ ಚಿಕ್ಕ ಸಂಖ್ಯೆ ನೂರು, ಅದೇ ಮೂರು ಅಂಕಿಯ ದೊಡ್ಡ ಸಂಖ್ಯೆ ಒಂಬೈನೂರ ತೊಂಬತ್ತೊಂಬತ್ತು. ಇಲ್ಲಿ ಸ್ಥಾನ ಬೆಲೆಯ ಕೋಷ್ಟಕಗಳನ್ನು ನಾವು ನೋಡ್ಬೋದು, ಅಂದರೆ ಸಾವಿರ ಸ್ಥಾನಗಳನ್ನು ನೋಡ್ಬೋದು. ಇಲ್ಲಿ ನಾಲ್ಕು ಅಂಕಿಗಳ ಸಂಖ್ಯೆಯನ್ನು ಇಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಸಾವಿರ. ನಂತರ ಮುಂದಿನ ಸಂಖ್ಯೆಗೆ ಒಂದನ್ನು ಕೂಡ್ತಾ ಕೂಡ್ತಾ ಹೋದಂಗೆಲ್ಲ ಮುಂದಿನ ಸಂಖ್ಯೆನ ನಾವು ಪಡಿತಾ ಹೋಗ್ಬೋದು. ಇಲ್ಲಿ ಸಂಖ್ಯಾ ಸರಣಿಗಳನ್ನು ನಾವು ಓದೋಣ. ಅಂದರೆ ಇವುಗಳನ್ನೆಲ್ಲವನ್ನೂ ಕೂಡ ನಾವು ಜೋರಾಗಿ ಧ್ವನಿ ಮೂಲಕ ಸರಿಯಾದ ಕ್ರಮದಲ್ಲಿ ನಾವು ಓದಬೇಕು. ಇದು ಅವರು ಸಾವಿರದ ನೂರ ಎರಡರಿಂದ ಕೊಟ್ಟಿದ್ರೆ ನಾವು ಸಾವಿರದ ನೂರ ಮೂರರಿಂದ ಬರೀಬೇಕು. ಸಾವಿರದ ನೂರ ನಾಲ್ಕು ಇಲ್ಲಿಂದ ಪ್ರಾರಂಭ ಮಾಡಿ ಇವುಗಳನ್ನು ಕ್ರಮವಾಗಿ ನಾವು ಬರೆಯುವ ಬರೆದಿರುವಂಥದ್ದನ್ನು ನೀವಿಲ್ಲಿ ನೋಡ್ಬೋದು. ಇಲ್ಲಿ ಕ್ರಮವಾಗಿ ಇವುಗಳನ್ನು ಬರೆಯಲಾಗಿದೆ. ಈ ರೀತಿ ನೀವು ಕೂಡ ದುಂಡಾಗಿ ಮುದ್ದಾಗಿ ಓದುತ್ತಾ ಪ್ರತಿಯೊಂದು ಸಂಖ್ಯೆಯನ್ನು ಓದುತ್ತಾ ಅದನ್ನೇನು ಮಾಡಬೇಕು, ನೀವು ಬರೀಬೇಕು. ಎಲ್ಲಿಗನ ಬರೀಬೇಕು? ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ನೀವು ಬರೀಬೇಕು. ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತ ಒಂಬತ್ತು. ಇದು ಕನಿಷ್ಠ ಸಂಖ್ಯೆ, ಇದು ನಾಲ್ಕು ಅಂಕಿಯ ಗರಿಷ್ಠ ಸಂಖ್ಯೆ. ಇವುಗಳನ್ನು ಮೊರಾರ್ಜಿಯಲ್ಲಿ ಕೇಳ್ತಾರೆ. ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳನ್ನು ಇಲ್ಲಿ ಓದುವ ರೀತಿ, ಕೊಟ್ಟಿರುವಂಥ ಸಂಖ್ಯೆಗಳನ್ನು ಓದುವ ರೀತಿ.
ಇವುಗಳನ್ನು ಪದಗಳ ರೂಪದಲ್ಲಿ ಬರೆಯಿ ಅಂತೇಳಿ ಐದು ಸಾವಿರದ ನಾಲ್ಕು, ಐದು ಸಾವಿರದ ನಾಲ್ಕು, ಏಳು ಏಳು ಸಾವಿರದ ಮುನ್ನೂರ ಐದು, ಏಳು ಸಾವಿರದ ಮೂರುನೂರ ಐದು, ಒಂಬತ್ತು ಸಾವಿರ, ಒಂಬತ್ತು ಸಾವಿರ ಈ ರೀತಿ ನೀವು ಬರಿಬೇಕು. ನಿಮ್ಮ ಪುಟ್ಟ ಪಠ್ಯಪುಸ್ತಕದಲ್ಲಿ ಬರ್ಕೋಬೇಕು. ಇಲ್ಲಿ ಪದಗಳ ರೂಪದಲ್ಲಿ ಕೊಟ್ಟಿದ್ದಾರೆ, ಇವುಗಳನ್ನು ಸಂಖ್ಯೆ ರೂಪದಲ್ಲಿ ಬರಿಬೇಕು. ಮೂರು ಸಾವಿರದ ಒಂಬತ್ತು, ಮೂರು ಸಾವಿರದ ಒಂಬತ್ತು ಇವುಗಳನ್ನು ನಾವು ಬರಿಬೇಕು. ನೆಕ್ಸ್ಟ್ ಬಂದರೆ ಕೊಟ್ಟಿರುವಂತಹ ವಸ್ತುಗಳನ್ನು ಸ್ಥಾನ ಬೆಲೆಗೆ ಅನುಗುಣವಾಗಿ ಎಣಿಸಿ ಬರೆದಿರುವಂಥದ್ದು. ನೆಕ್ಸ್ಟ್ ಇವುಗಳ ಮುಂದಿನ ಸಂಖ್ಯೆಯನ್ನು ಬರೆದಿರುವಂಥದ್ದು. ಇದರ ಮುಂದಿನ ಸಂಖ್ಯೆ, ಇದರ ಮುಂದಿನ ಸಂಖ್ಯೆಯನ್ನು ಬರೆದಿರುವಂಥದ್ದು. ಇದರ ಹಿಂದಿನ ಸಂಖ್ಯೆ ಅಂದರೆ ಅರವತ್ತೇಳರ ಹಿಂದಿನ ಸಂಖ್ಯೆ ಅರವತ್ತಾರು, ಈ ರೀತಿ ಹಿಂದಿನ ಸಂಖ್ಯೆಯನ್ನು ಬರೆದಿರುವಂಥದ್ದು, ಹಿಂದಿನ ಸಂಖ್ಯೆ. ನೆಕ್ಸ್ಟ್ ಬಂದರೆ ಮಧ್ಯದ ಸಂಖ್ಯೆಯನ್ನು ಬರೆದಿರುವಂಥದ್ದು. ಅಂದರೆ ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಕೂಡ್ತಾ ಹೋದಂಗೆಲ್ಲ ಇಲ್ಲಿ ಇದಕ್ಕೆ ಮುಂದಿನ ಸಂಖ್ಯೆ, ಇದರ ಮುಂದಿನ ಸಂಖ್ಯೆ, ಇದರ ಮುಂದಿನ ಸಂಖ್ಯೆ, ಇದರ ಮುಂದಿನ ಸಂಖ್ಯೆ, ಇದಕ್ಕೆ ಇದರ ಹಿಂದಿನ ಸಂಖ್ಯೆ ಆಗುತ್ತೆ. ಆ ರೀತಿ ಬರೆದಿರುವಂಥದ್ದು. ನೆಕ್ಸ್ಟು ಮೂರು ಸಾವಿರದ ಒಂಬೈನೂರ ಎಪ್ಪತ್ತಾರರ ಮುಂದಿನ ಸಂಖ್ಯೆ ಕೇಳಿದರೆ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೇಳು ಆಗುತ್ತೆ. ಅದೇ ರೀತಿ ಎರಡು ಸಾವಿರದ ಒಂಬೈನೂರರ ಹಿಂದಿನ ಸಂಖ್ಯೆ ಕೇಳಿದರೆ ಎರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತಾಗುತ್ತೆ. ಅಂದರೆ ನೀವು ಎರಡು ಸಾವಿರದ ಒಂಬೈನೂರನ್ನು ಹಾಕ್ಕೊಂಡು ಹಿಂದಿನ ಸಂಖ್ಯೆ ಕೇಳಿದರೆ ಮೈನಸ್ ಒಂದನ್ನು ಮಾಡಿದರೆ ನಿಮಗೆ ಎರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಬರ್ತೈತೆ. ಮುಂದಿನ ಸಂಖ್ಯೆ ಕೇಳಿದರೆ ಇದನ್ನು ಒಂದು ಕೂಡಿದರೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬರ್ತೈತೆ. ನಾಲ್ಕು ಸಾವಿರದ ಹಿಂದಿನ ಸಂಖ್ಯೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗಿರ್ತೈತೆ. ಅದೇ ರೀತಿ ಇದರ ಮುಂದಿನ ಸಂಖ್ಯೆ ಕೇಳಿದರೆ ಮತ್ತು ಇದರ ನಡುವೆ ಇರುವಂಥ ಸಂಖ್ಯೆ ಎಷ್ಟು ಹೆಚ್ಚಾಗಿದೆ ಅಂತ ಕೇಳಿದರೆ ಇಲ್ಲಿ ಎಪ್ಪತ್ತಾರು ಇದ್ದಿದ್ದು ಎಪ್ಪತ್ತೇಳು ಆಗಿದೆ, ಎಂಬತ್ನಾಲ್ಕು ಎಂಬತ್ನಾಲ್ಕು ಕರೆಕ್ಟ್ ಇದೆ, ಹಾಗಾಗಿ ಒಂದು. ಇವುಗಳನ್ನು ಈ ಸಂಖ್ಯೆಗಳನ್ನು ಓದಬೇಕು ನಾವು. ಆರುನೂರ ತೊಂಬತ್ತೇಳು, ಎಂಟುನೂರ ಒಂಬತ್ತು, ಸಾವಿರದ ಐನೂರ ಎಪ್ಪತ್ತಾರು, ಐದು ಸಾವಿರದ ಇನ್ನೂರ ತೊಂಬತ್ತೆಂಟು, ಏಳು ಸಾವಿರದ ಐದು, ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಏಳು ಸಾವಿರದ ಇನ್ನೂರ ಮೂರು, ಎಂಟು ಸಾವಿರದ ನಾಲ್ಕು. ಅಂದರೆ ಇಲ್ಲಿ ನೋಡ್ರಿ, ಇಲ್ಲಿ ಬಿಡಿ ಹತ್ತು ನೂರು ಸಾವಿರ ಇದೆ. ಹಾಗಾಗಿ ಸಾವಿರ ಅನ್ನೋವು ಮೂರಿದ್ದಾವೆ, ಮೂರು ಸಾವಿರ ಅಂತ ಓದ್ತೀವಿ. ನೂರು ಅನ್ನೋವು ಐದಿದ್ದಾವೆ, ಹಂಗಾಗಿ ಐದು ನೂರು ಅಂತ ಓದ್ತೀವಿ. ಇದು ಬಿಡಿ ಹತ್ತು ಸೇರಿ ತೊಂಬತ್ನಾಲ್ಕು ಅಂತ ಓದ್ತೀವಿ. ಅದೇ ರೀತಿ ಕೊಟ್ಟಿರುವಂಥವಕ್ಕೆ ಸ್ಥಾನ ಬೆಲೆಗಳನ್ನು ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳಿಗೆ ಸ್ಥಾನ ಬೆಲೆಗಳಿಗೆ ಹಾಕಿರುವಂಥದ್ದು. ಅಂದರೆ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಬಿಡಿ, ಇದು ಹತ್ತು, ಇದು ನೂರು, ಇದು ಸಾವಿರ. ಯಾವಾಗಲೂ ನಾವು ಈ ರೀತಿ ಎರಡು ಎಡದಿಂದ ಬಲಕ್ಕೆ ಹೋಗಬೇಕು, ಸಾರಿ ಬಲದಿಂದ ಎಡಕ್ಕೆ ಹೋಗಬೇಕು. ಇಲ್ಲಿ ನೋಡಿರ್ಬೋದು ಸಂಖ್ಯೆಗಳನ್ನು ಹಾಕಂದ್ರೆ ಅದನ್ನು ನೀವಿಲ್ಲಿ ನೋಡ್ಬೋದು. ಇವುಗಳನ್ನು ಕೊಟ್ಟಿದ್ದಾರೆ, ಇವುಗಳನ್ನು ಅಕ್ಷರ ರೂಪದಲ್ಲಿ ಬರ್ರೀರಿ ಅಂತ ಹೇಳಿದ್ದಾರೆ. ಮೂರು ಸಾವಿರದ ಐದುನೂರ ಇಪ್ಪತ್ತ್ನಾಲ್ಕು, ನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳು ಈ ರೀತಿ ಬರೆದಿರುವುದನ್ನು ಇಲ್ಲಿ ನಾವು ನೋಡ್ಬೋದು.
ನೆಕ್ಸ್ಟು ಸ್ಥಾನ ಬೆಲೆಗೆ ಅನುಗುಣವಾಗಿ ಇದು ಸಾವಿರ ಸ್ಥಾನದಲ್ಲಿ ಒಂದಿದೆ, ನೂರು ಸ್ಥಾನದಲ್ಲಿ ಒಂದು ಎರಡು ಮೂರು ಇದ್ದಾವೆ, ಮೂರನ್ನು ಹಾಕಿರುವಂಥದ್ದು. ಹತ್ತು ಸ್ಥಾನದಲ್ಲಿ ಎರಡು ಇದ್ದಾವೆ, ಎರಡನ್ನು ಹಾಕಿರುವಂಥದ್ದು. ಇವು ಎಣಿಸಿದರೆ ಆರು ಇದ್ದಾವೆ, ಆರನ್ನು ಹಾಕಿರುವಂಥದ್ದು. ಅದೇ ರೀತಿ ಸಾವಿರ ಸ್ಥಾನದಲ್ಲಿ ಒಂದಿದೆ, ಇಲ್ಲಿ ಎಣಿಸಿದರೆ ಒಂದು ಎರಡು ಮೂರು ನಾಲ್ಕು ಇದ್ದಾವೆ, ನಾಲ್ಕನ್ನು ಬರೆದಿರುವಂಥದ್ದು. ಇಲ್ಲಿ ಮೂರಿದ್ದಾವೆ, ಇಲ್ಲಿ ಒಂಬತ್ತಿದ್ದಾವೆ. ಅದೇ ರೀತಿ ನೀವು ಎಣಿಸಿ ಇಲ್ಲಿ ಬರೆದಿರುವಂಥದ್ದನ್ನು ನೋಡ್ಬೋದು. ಮುಂದಿನ ಸಂಖ್ಯೆಯನ್ನು ಬರೆದಿರುವಂಥದ್ದು. ಇದಕ್ಕೆ ಮುಂದಿನ ಸಂಖ್ಯೆ ಅಂದರೆ ಪ್ಲಸ್ ಒಂದನ್ನು ಕೂಡಬೇಕು ಎಡ್ಜಿಗೆ, ಅಥವಾ ನಿಮಗೆ ಗೊತ್ತಿರ್ತವೆ ಇವೆಲ್ಲ, ನೀವು ಈಸಿಯಾಗಿ ಬರಿಬೋದು. ಮುಂದಿನ ಸಂಖ್ಯೆ ಇದು ಹಿಂದಿನ ಸಂಖ್ಯೆ, ಒಂದು ಮೈನಸ್ ಒಂದನ್ನು ಕಳಿಬೇಕು, ಇದರಲ್ಲಿ ಮೈನಸ್ ಒಂದನ್ನು ಕಳಿ ಕಳೆದಿರುವಂಥದ್ದು. ಇವು ಎಲ್ಲವೂ ಕೂಡ ಹಿಂದಿನ ಸಂಖ್ಯೆಗಳು. ಇದರ ಹಿಂದಿನ ಸಂಖ್ಯೆ, ಇದರ ಹಿಂದಿನ ಸಂಖ್ಯೆ, ಇದರ ಹಿಂದಿನ ಸಂಖ್ಯೆ, ಇದರ ಹಿಂದಿನ ಸಂಖ್ಯೆ, ಇದರ ಹಿಂದಿನ ಸಂಖ್ಯೆಗಳು. ನೆಕ್ಸ್ಟ್ ಬಂದರೆ ಮಧ್ಯದ ಸಂಖ್ಯೆ ಅಂದರೆ ಇದ್ರದ್ದು ಮುಂದಲು ಸಂಖ್ಯೆ ಬರೆದ್ರೂ ಮಧ್ಯದ ಸಂಖ್ಯೆ ಸಿಗುತ್ತೆ, ಇದರ ಮುಂದಲು ಸಂಖ್ಯೆಯನ್ನು ಬರೆದ್ರೂ ಕೂಡ ಮಧ್ಯದ ಸಂಖ್ಯೆ ನಮಗೆ ಲಭಿಸುತ್ತೆ. ಇವುಗಳನ್ನು ನಿಮಗೆ ಶಿಕ್ಷಕರು ಹೇಳ್ಕೊಡ್ತಾರೆ. ನೀನೇ ಮಾಡು ಮತ್ತು ಅಭ್ಯಾಸಗಳಿರುವಂಥವನ್ನು ಮಾತ್ರ ನಾನು ಚಟುವಟಿಕೆಗಳನ್ನು ಹೇಳ್ತೀನಿ. ಅಭ್ಯಾಸ ಟೂ ಪಾಯಿಂಟ್ ಟು ಇವುಗಳನ್ನು ವಿಸ್ತರಿಸಿ ಬರೆದಿರುವಂಥದ್ದು. ಅಂದರೆ ಇವುಗಳ ಸ್ಥಾನಗಳನ್ನು ಅನುಗುಣವಾಗಿ, ಸ್ಥಾನ ಬೆಲೆಗೆ ಅನುಗುಣವಾಗಿ ಇವುಗಳನ್ನು ವಿಸ್ತರಿಸಿ ಬರೆದಿರುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆದಿರುವಂಥದ್ದು. ಇವುಗಳ ಸಂಕ್ಷಿಪ್ತ ರೂಪದಲ್ಲಿ ಬರೆದಿರುವಂಥದ್ದು ಇವೆಲ್ಲವೂ ಕೂಡ. ನೆಕ್ಸ್ಟು ಮುಖ ಬೆಲೆಗೆ ಮತ್ತು ಸ್ಥಾನ ಬೆಲೆಗೆ ಒಂದು ವ್ಯತ್ಯಾಸವನ್ನು ಬರಿ ಅಂದರೆ ವಸ್ತುವಿನ ಸಂಖ್ಯೆ ಒಂದೇ ಸಂಖ್ಯೆಯ ಬೆಲೆಯನ್ನು ಹೊಂದಿರ್ತತೆ. ಒಂದು ವಸ್ತುವಿನ ಸಂಖ್ಯೆ ಒಂದು ಸಂಖ್ಯೆಯ ಬೆಲೆಯನ್ನು ಹೊಂದಿರ್ತತೆ, ಅದೇ ಸಂಖ್ಯೆ ಆಗಿರ್ತತೆ. ಸ್ಥಾನ ಬೆಲೆ ಅಂದರೆ ತಾನಿರುವ ಸ್ಥಾನದ ಆಧಾರದಲ್ಲಿ ವಿವಿಧ ಬೆಲೆಯನ್ನು ಸ್ಥಾನದಿಂದ ಪಡೆಯುವುದೇ ಸ್ಥಾನ ಬೆಲೆ. ಅಂದರೆ ತಾನಿರುವ ಸ್ಥಾನದ ಆಧಾರದಲ್ಲಿ ವಿವಿಧ ಬೆಲೆಯನ್ನು ಸ್ಥಾನದಿಂದ ಪಡೆಯುವುದೇ ಸ್ಥಾನ ಬೆಲೆ. ಅಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮೂರನ್ನು ಕೇಳಿದ್ದಾನೆ, ಇಲ್ಲಿ ಮೂರು ಇಲ್ಲಿದೆ. ಇದು ಮೂರರ ಸ್ಥಾನ ಬೆಲೆ ಮುನ್ನೂರು, ಯಾಕೆಂದರೆ ಇದು ಬಿಡಿ ಹತ್ತು ನೂರರ ಸ್ಥಾನದಲ್ಲಿದೆ, ಹಾಗಾಗಿ ಮುನ್ನೂರು. ಇದರ ಮುಖ ಬೆಲೆ ಮೂರು. ಇವುಗಳ ವ್ಯತ್ಯಾಸ ಕಳೆದ್ರೆ ಮುನ್ನೂರಲ್ಲಿ ಮೂರನ್ನು ಕಳೆದ್ರೆ ಇನ್ನೂರ ತೊಂಬತ್ತೇಳು ಆನ್ಸರ್ ಬಂದಿರುವಂಥದ್ದು. ಅದೇ ರೀತಿ ಇವರು ಮಾಡಿರುವಂಥದ್ದು ವ್ಯತ್ಯಾಸ, ಅದೇ ರೀತಿ ಇಲ್ಲೂ ಕೂಡ ಮಾಡಿರುವಂಥದ್ದು. ನೆಕ್ಸ್ಟ್ ಬಂದರೆ ನಾವಿಲ್ಲಿ ಇದನ್ನು ಮಾಡಿರುವಂಥದ್ದು, ಚಟುವಟಿಕೆಯನ್ನು ಮಾಡಿರುವಂಥದ್ದು. ಇಲ್ಲಿ ಮೂರು ಮುಖಬೆಲೆ ಮೂರು, ಅದು ಹತ್ತು ಸ್ಥಾನದಾಗಿದೆ, ಹಂಗಾಗಿ ಮೂವತ್ತು. ಹತ್ತು ಅನ್ನೋ ಎಷ್ಟಿದೆ, ಮೂರಿದ್ದಾವೆ, ಮೂವತ್ತು. ಅದೇ ರೀತಿ ಇದಕ್ಕೆ ಎರಡಕ್ಕೆ ಮುಖಬೆಲೆ, ಇದರದ್ದು ಸ್ಥಾನ ಬೆಲೆ ಇನ್ನೂರು. ಆ ರೀತಿ ನಾವು ಇವುಗಳನ್ನು ಹಾಕಿರುವಂಥದ್ದನ್ನು ನೋಡ್ಬೋದು.
ನೆಕ್ಸ್ಟ್ ಅಭ್ಯಾಸ ಟೂ ಪಾಯಿಂಟ್ ತ್ರೀ ಬಂದರೆ ಒಂಬತ್ತರ ಸ್ಥಾನ ಬೆಲೆ ಇಲ್ಲಿ ಕೊಟ್ಟಿದ್ದಾರೆ, ಈ ಒಂದು ಅಕ್ಷರವನ್ನು ಕೊಟ್ಟಿದ್ದಾರೆ, ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಒಂಬೈನೂರು, ಇದು ಮುಖಬೆಲೆ ಒಂಬತ್ತು, ಇದು ಸ್ಥಾನ ಬೆಲೆ ಎಪ್ಪತ್ತು, ಮುಖಬೆಲೆ ನಾಲ್ಕು. ಅಂದರೆ ಅದು ಸ್ಥಾನ ಹತ್ರದಲ್ಲಿರೋದ್ರಿಂದ ಅದು ಎಪ್ಪತ್ತು ಆಗುತ್ತೆ. ಅದೇ ರೀತಿ ಇಲ್ಲಿ ಈ ಸಂಖ್ಯೆ ಮೂರು ಸಾವಿರ ಸ್ಥಾನದಲ್ಲಿದೆ, ಮೂರು ಸಾವಿರದ ಸ್ಥಾನದಲ್ಲಿದೆ, ಮುಖಬೆಲೆ ಮೂರು. ಅದೇ ರೀತಿ ಇಲ್ಲಿ ಮಾಡಿರುವಂಥದ್ದನ್ನು ನೋಡ್ಬೋದು. ಇಲ್ಲಿ ಆರರ ಸ್ಥಾನ ಬೆಲೆ ಆರು ಇಲ್ಲೇ ಇದೆ, ಹತ್ತು ಸ್ಥಾನದಲ್ಲಿದೆ ಅರುವತ್ತು, ಆರು ಅನ್ನೋವು ಅರುವತ್ತಿದ್ದಾವೆ, ಅಂದರೆ ಹತ್ತು ಸ್ಥಾನದಲ್ಲಿರೋದ್ರಿಂದ ಮುಖಬೆಲೆ ಆರು, ಇವುಗಳನ್ನು ಕಳೆದಾಗ ಐವತ್ನಾಲ್ಕು, ಆನ್ಸರ್ ಡಿ ಬರುವಂಥದ್ದು. ನೆಕ್ಸ್ಟು ಮುಖಬೆಲೆ ನಾಲ್ಕನ್ನು ಕೇಳಿದರೆ ನಾಲ್ಕು ಇಲ್ಲಿದೆ, ನಾಲ್ಕಿರುವಂಥ ಸ್ಥಾನ ನೂರರ ಸ್ಥಾನ, ಹಾಗಾಗಿ ನೂರು ಅನ್ನೋವು ನಾಲ್ಕಿದ್ದಾವೆ, ನಾನ್ನೂರು, ಮುಖಬೆಲೆ ನಾಲ್ಕು, ಕಳೆದ್ರೆ ವ್ಯತ್ಯಾಸ ಮುನ್ನೂರ ತೊಂಬತ್ತಾರು ಉತ್ತರ ಬರುವಂಥದ್ದು. ಅದೇ ರೀತಿ ಇದಕ್ಕೆ ಉತ್ತರ ಇಲ್ಲಿ ನೋಡ್ಬೋದು. ಅದೇ ರೀತಿ ಇದಕ್ಕೆ ಉತ್ತರ ನಾಲ್ಕು. ಇಲ್ಲಿ ಜಿಗಿತಗಳನ್ನು ಜಿಗಿದಿರುವಂಥದ್ದು, ಇದಕ್ಕೆ ಅವರೇ ಉತ್ತರವನ್ನು ಮಾಡಿದ್ದಾರೆ, ನಾವು ಇಲ್ಲಿಗೆ ಮಾಡುವಂಥದ್ದು. ಇದು ಎಷ್ಟು ಜಿಗಿತೈತೆ ಅನ್ನೋದನ್ನು ನಾವು ಕಳೆದ್ರೆ ನಮಗೆ ಅವು ಕೂಡಿರುವಂಥದ್ದು. ಪ್ರತಿ ಜಿಗಿತದಲ್ಲಿ ಇದು ಐವತ್ತನ್ನು ಕು ಜಿಗಿದಿರುವಂಥದ್ದು, ಐವತ್ತು ಐವತ್ತು ಪ್ಲಸ್ ಐವತ್ತನ್ನು ಕೂಡ್ಕೊಂತ ಇರೋದು. ಅಂದರೆ ಎರಡು ಸಾವಿರದ ಸಾವಿರದ ಇನ್ನೂರ ಐವತ್ತಕ್ಕೆ ಐವತ್ತನ್ನು ಕೂಡಿದರೆ ಮೂರು ಸಾವಿರದ ಸಾವಿರದ ಮುನ್ನೂರಾಗುತ್ತೆ, ಸಾವಿರದ ಮುನ್ನೂರಕ್ಕೆ ಐವತ್ತನ್ನು ಕೂಡಿದರೆ ಸಾವಿರದ ಮುನ್ನೂರ ಐವತ್ತಾಗುತ್ತೆ. ಈ ರೀತಿ ಅವರು ಲೆಕ್ಕಗಳನ್ನು ಮಾಡಿಕೊಂಡು ಹೋಗಿರುವಂಥದ್ದು. ಇಲ್ಲಿ ಜಿಗಿತದ ವ್ಯತ್ಯಾಸ ಎಷ್ಟಪ್ಪ ಅಂತಂದರೆ ಸಾವಿರದ ನೂರಿದ್ದು ಸಾವಿರದ ಮುನ್ನೂರಾಗಿತ್ತೆ, ಅಂದರೆ ಪ್ರತಿ ಅಂಕೆಯಲ್ಲಿ ಇನ್ನೂರು ಜಿಗಿತವನ್ನು ಕಂಡಿದೆ. ಸಾ ಎರಡು ಸಾವಿರದ ಮುನ್ನೂರಿರೋದು ಎರಡು ಸಾವಿರದ ಐನೂರಾಗಿತ್ತೆ, ಎರಡು ಸಾವಿರದ ಐನೂರು ಇರೋದು ಎರಡು ಸಾವಿರದ ಏಳ್ನೂರು ಆಗಿದೆ. ಅದೇ ರೀತಿ ಮೂರು ಸಾವಿರದ ನೂರು ಉತ್ತರ ಬರುವಂಥದ್ದು. ಪ್ರತಿ ಜಿಗಿತದಲ್ಲಿ ವ್ಯತ್ಯಾಸವನ್ನು ನೋಡಬೇಕು. ಇದು ಪ್ರತಿ ಜಿಗಿತದಲ್ಲಿ ಸಾವಿರವನ್ನು ಜಿಗಿದಿತ್ತೆ, ಒಂದು ಸಾವಿರವನ್ನು ಜಿಗಿದಿತ್ತೆ. ಅಂದರೆ ಮೂರು ಸಾವಿರದ ಇಪ್ಪತ್ತೈದು ಇದ್ದಿದ್ದು ನಾಲ್ಕು ಸಾವಿರದ ಇಪ್ಪತ್ತೈದು, ಈ ರೀತಿ ವ್ಯತ್ಯಾಸವನ್ನು ಆಗಿರುವಂಥದ್ದು ಇಲ್ಲಿ ನೋಡ್ಬೋದು. ಇವುಗಳಿಗೆ ಉತ್ತರವನ್ನು ಇಲ್ಲಿ ನೋಡ್ಬೋದು. ಅವಕ್ಕೆ ಉತ್ತರವನ್ನು ಇಲ್ಲೇ ಕೊಟ್ಟಿದ್ದಾರೆ, ಬೇಕಾದ್ರೆ ನೀವು ಎತ್ತಿ ಬರಿಬೋದು. ನೆಕ್ಸ್ಟ್ ಬಂದರೆ ಮುಂದಿನ ಸಂಖ್ಯೆಯನ್ನು, ಇವುಗಳ ಮುಂದಿನ ಸಂಖ್ಯೆಯನ್ನು ಬರೆದಿರುವಂಥದ್ದು, ಇವು ಮುಂದಿನ ಸಂಖ್ಯೆಗಳು. ನೆಕ್ಸ್ಟು ಅಭ್ಯಾಸ ಟೂ ಪಾಯಿಂಟ್ ಫೋರಿಗೆ ಬಂದರೆ ಇಲ್ಲಿ ಜಿಗಿತದಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ? ಇಲ್ಲಿ ಎರಡು ಸಾವಿರದ ನೂರಿದೆ, ಎರಡು ಸಾವಿರದ ನೂರ ಇಪ್ಪತ್ತೈದು ಆಯಿತು, ಎರಡು ಸಾವಿರದ ನೂರ ಐವತ್ತಾಯಿತು. ಇಲ್ಲಿ ಇಪ್ಪ ಪ್ರತಿ ಹಂತದಲ್ಲೂ ಕೂಡ ಇದು ಇಪ್ಪತ್ತೈದು ಕೂಡಿಕೆ ಅಂತ ಹೋಗಿರುವಂಥದ್ದು. ಎರಡು ಸಾವಿರದ ನೂರಕ್ಕೆ ಇಪ್ಪತ್ತೈದನ್ನು ಕೂಡಿದರೆ ಎರಡು ಸಾವಿರದ ನೂರ ಇಪ್ಪತ್ತೈದು, ಇದಕ್ಕೆ ಇಪ್ಪತ್ತೈದನ್ನು ಕೂಡಿದರೆ ಈ ಥರ ಇಪ್ಪತ್ತೈದು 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 ಕೂಡಿಕೆ ಅಂತ ಹೋಗಿರುವಂಥದ್ದು. ಇಲ್ಲಿ ವ್ಯತ್ಯಾಸ ಎಷ್ಟಾಗಿದೆ?
ಇನ್ನೂರು, ಮುನ್ನೂರು, ನಾನ್ನೂರು. ಇಲ್ಲಿ ಪ್ರತಿ ಹಂತದಲ್ಲೂ ನೂರನ್ನು ಕೂಡಿಕೊಂಡು ಹೋಗಿರುವಂಥದ್ದು, ನೂರನ್ನು ಕೂಡಿರುವಂಥದ್ದು. ಇಲ್ಲಿ ಪ್ರತಿ ಹಂತದಲ್ಲೂ ಐನೂರನ್ನು ಕೂಡಿರುವಂಥದ್ದು, ಐನೂರನ್ನು ಕೂಡ್ಕೊಳ್ತಾ ಹೋಗಿರುವಂಥದ್ದು. ಇಲ್ಲಿ ಪ್ರತಿ ಹಂತದಲ್ಲೂ ಸಾವಿರವನ್ನು ಕೂಡಿಕೊಂಡು ಹೋಗಿರುವಂಥದ್ದು. ಎರಡು ಸಾವಿರದ ನಲವತ್ತಕ್ಕೆ ಸಾವಿರವನ್ನು ಕೂಡಿದರೆ ಮೂರು ಸಾವಿರದ ನಲವತ್ತು, ಈ ರೀತಿ ಕೂಡ್ಕೊಳ್ತಾ ಹೋಗಿರುವಂಥದ್ದು. ಇವುಗಳ ವ್ಯತ್ಯಾಸವನ್ನು ನಾವು ಸೂಕ್ಷ್ಮ ಗಮನಿಸಿದರೆ ನಮಗೆ ಸಿಗುವಂಥದ್ದು. ಬಿಟ್ಟ ಸಂಖ್ಯೆಗಳನ್ನು ಸರಣಿಯನ್ನು ಕೂಡಿಸಿ, ಅಂದರೆ ಪ್ಲಸ್ ನಾಲ್ಕನ್ನು ಪ್ರತಿ ಅಂಕೆಗೂ ನಾಲ್ಕನ್ನು ಕೂಡಿಕೆ ಅಂತ ಹೋಗಿದ್ದಾರೆ. ಇಲ್ಲಿ ಪ್ರತಿ ಅಂಕೆಗೂ ಹತ್ತನ್ನು ಕೂಡಿಕೆ ಅಂತ ಹೋಗಿದ್ದಾರೆ, ಹತ್ತನ್ನು ಕೂಡ್ಕೊಂತ ಹೋಗ್ಬೇಕು. ಇಲ್ಲಿ ಪ್ರತಿ ಅಂಕೆಗೂ ಐವತ್ತನ್ನು ಕೂಡ್ಕೊಂತ ಹೋಗಿರುವಂಥದ್ದು. ಇಲ್ಲಿ ಪ್ರತಿ ಅಂಕೆಗೂ ಮುನ್ನೂರನ್ನು ಕೂಡ್ಕೊಂತ ಹೋಗಿರುವಂಥದ್ದು. ಇಲ್ಲಿ ಪ್ರತಿ ಅಂಕೆಗೂ ಸಾವಿರವನ್ನು ಕೂಡ್ಕೊಂತ ಹೋಗಿರುವಂಥದ್ದು. ಇಲ್ಲಿ ಬರೆದ್ದೀನಿ ಏನು ವ್ಯತ್ಯಾಸ ಆಗಿದೆ ಅಂಥೇಳಿ. ಯಾರ ಬಳಿ ಅತಿ ಹೆಚ್ಚು ಬಂಡವಾಳ ತೊಡಗಿಸಿದರೆ ಡೇವಿಡ್ಡು, ಕಡಿಮೆ ಬಂಡವಾಳ ಹಾಕಿರೋರು ಫಾತಿಮಾ. ಅಂದರೆ ಕಡಿಮೆ ಬೆಲೆಯನ್ನು ಹೊಂದಿರುವಂಥವ್ರು ಕಡಿಮೆ ಬಂಡವಾಳ ಹಾಕಿರ್ತಾರೆ. ಇಲ್ಲಿ ಕ್ರಿಕೆಟ್ ಆಟದ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ನೀನೇ ಮಾಡು ಅಂಥೇಳಿ, ಅಂದರೆ ಗರಿಷ್ಠ ಸಂಖ್ಯೆಗೆ ವೃತ್ತ ಹಾಕಬೇಕು. ಯಾವುದು ಅತಿ ಹೆಚ್ಚು ಸಂಖ್ಯೆ ಇದೆ ಅದಕ್ಕೆ ನಾವೇನು ಮಾಡಬೇಕು, ವೃತ್ತವನ್ನು ಹಾಕಬೇಕು. ಇಲ್ಲಿ ಕನಿಷ್ಠ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕು. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೀರಿ ಅಂತ ಹೇಳಿದರೆ ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು. ಬಿಡಿ ಹತ್ತು, ನೂರು ಮತ್ತು ಸಾವಿರದ ಸ್ಥಾನಗಳನ್ನು ನೋಡಿಕೊಂಡು ಏರಿಕೆ ಕ್ರಮದಲ್ಲಿ ಬರೆದಿದ್ದೇನೆ. ನೀನು ಹೆಂಗೆ ಬರೆದೆ ಅಂತ ಕೇಳಿರುವಂಥ ಕ್ವಶನ್ನು. ಕನಿಷ್ಠ ಸಂಖ್ಯೆಯನ್ನು ಹೆಂಗೆ ಮಾಡಿದ್ದೀನಿ, ಮೊದಲು ಬರೆದು ಕನಿಷ್ಠ ಸಂಖ್ಯೆಯನ್ನು ಮೊದಲು ಬರ್ಕೊಂಡು ನಂತರ ಗರಿಷ್ಠ ಸಂಖ್ಯೆಯನ್ನು ಬರೆದು ನಾನು ಇಳಿಕೆ ಕ್ರಮವನ್ನು ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಹೇಳುವಂಥದ್ದು. ನೋಡಿರಿ, ಇದು ಏರಿಕೆ ಅಂತ ಹೋಗಿದೆ. ಏರಿಕೆ ಕ್ರಮ ಐನೂರು ಇದ್ದು ಸಾವಿರ, ಸಾವಿರ ಇದ್ದಿದ್ದು ಎರಡು ಸಾವಿರ, ಎರಡು ಸಾವಿರ ಇದ್ದಿದ್ದು ಐದು ಸಾವಿರ. ಅಂದರೆ ಸಣ್ಣಕ್ಕೆ ಇರ್ತೈತೆ, ಆಮೇಲೆ ದಪ್ಪ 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 ಆಗ್ತಾ ಹೋಗುವಂಥದ್ದು ಏರಿಕೆ ಕ್ರಮ. ಇದು ಇದು ಇಳಿಕೆ ಕ್ರಮ. ಅಂದರೆ ಇಳಿಕೆ ಕ್ರಮದಲ್ಲಿ ಫಸ್ಟು ದಪ್ಪ ಇರ್ತೈತೆ, ಆಮೇಲೆ ಸಣ್ಣ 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 ಆಗುವಂಥದ್ದು. ಇದನ್ನು ನಾವು ಇಳಿಕೆ ಕ್ರಮ ಅಂತ ಕರಿತೀವಿ. ಅಂದರೆ ಫಸ್ಟು ಗರಿಷ್ಠ ಸಂಖ್ಯೆ ಅಂದರೆ ದೊಡ್ಡ ಸಂಖ್ಯೆಯನ್ನು ಬರ್ಕೋಬೇಕು. ಇದು ಏರಿಕೆ ಕ್ರಮ, ಇದು ಇಳಿಕೆ ಕ್ರಮ. ಇಲ್ಲಿ ದುಂಡಕ್ಕೆ ಬರ್ದೀನಿ ನೋಡ್ರಿ. ಅಭ್ಯಾಸ ಟೂ ಪಾಯಿಂಟ್ ಫೈವ್. ಇಲ್ಲಿ ಏನು ಮಾಡಿದ್ದಾನೆ, ಕನಿಷ್ಠ ಸಂಖ್ಯೆಗೆ ವೃತ್ತ ಹಾಕಬೇಕು, ಗರಿಷ್ಠ ಸಂಖ್ಯೆಗೆ ರೈಟ್ ಹಾಕಬೇಕು. ಕನಿಷ್ಠ ಸಂಖ್ಯೆ ಇದು, ಇವೆಲ್ಲ ವೃತ್ತ ಹಾಕಿರೋವೆಲ್ಲ ಕನಿಷ್ಠ ಸಂಖ್ಯೆ ಇವು.
ಯಾವ್ಯಾವ ರೈಟ್ ಹಾಕಿವಿ ಇವೆಲ್ಲ ಗರಿಷ್ಠ ಸಂಖ್ಯೆ, ಇವೆಲ್ಲ ಇವೆಲ್ಲ ಗರಿಷ್ಠ ಸಂಖ್ಯೆಗಳು. ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು. ಇದು ಕೂಡ ಏರಿಕೆ ಕ್ರಮ, ಇದು ಏರಿಕೆ ಕ್ರಮ, ಇದು ಏರಿಕೆ ಕ್ರಮ, ಇವು ಇಳಿಕೆ ಕ್ರಮ, ಇವು ಇವು ಇಳಿಕೆ ಕ್ರಮ. ಗರಿಷ್ಠ ಸಂಖ್ಯೆಯನ್ನು ಮೊದಲು ಹಾಕ್ಕೊಂಡು ಆಮೇಲೆ ಕಡಿಮೆ ಆಗ್ತಾ ಆಗ್ತಾ ಹೋಗಿರುವಂಥದ್ದು. ಇಲ್ಲಿ ನೀವು ಮೈನ್ ಇಂಪಾರ್ಟೆಂಟ್ಗಳನ್ನು ನಾನು ಏನು ಹೇಳ್ತೀನಿ ಅದ್ರ ಮೇಲೆ ಗಮನ ಇಟ್ಕೊಂಡಿರಬೇಕು. ಹಂಗಾದ್ರೆ ನಿಮಗೆ ಅವು ಅಭ್ಯಾಸಗಳನ್ನು ಯಾವ ರೀತಿ ಬಂತು ಉತ್ತರ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ನೆಕ್ಸ್ಟು ಎಲ್ಲ ಅಂಕಿಗಳಿಂದ ರಚಿಸಬಹುದಾದ ಅತ್ಯಂತ ದೊಡ್ಡ ಸಂಖ್ಯೆ ಮತ್ತು ಅತ್ಯಂತ ಚಿಕ್ಕ ಸಂಖ್ಯೆ. ಇಲ್ಲಿರೋ ಸಂಖ್ಯೆಯಿಂದ ಇದು ಚಿಕ್ಕ ಸಂಖ್ಯೆ, ಇದು ದೊಡ್ಡ ಸಂಖ್ಯೆ. ಅಭ್ಯಾಸ ಟೂ ಪಾಯಿಂಟ್ ಸಿಕ್ಸು, ಇದು ದೊಡ್ಡ ಸಂಖ್ಯೆ, ಇದು ನಾಲ್ಕು ಅಂಕಿಯ ಸಂಖ್ಯೆ, ಇದು ಕೂಡ ನಾಲ್ಕು ಅಂಕಿಯ ಸಂಖ್ಯೆ. ಇದು ಅತ್ಯಂತ ಚಿಕ್ಕ ಸಂಖ್ಯೆ. ಚಿಕ್ಕ ಸಂಖ್ಯೆ ಅಂತಂದರೆ ಫಸ್ಟ್ ಏನು ಮಾಡಬೇಕು, ಚಿಕ್ಕ ಸಂಖ್ಯೆ ಬರ್ಕೋಬೇಕು. ಅದಕ್ಕೆ ಸ್ವಲ್ಪ ದೊಡ್ಡದು ಮೂ ಸೊನ್ನೆ. ಸೊನ್ನೆಯನ್ನು ನಾವು ಯಾವಾಗಲೂ ಒಂದರ ಅಂದರೆ ಗರಿಷ್ಠ ಸ್ಥಾನ ಬೆಲೆಯ ಹಿಂದೆ ಹಾಕಬೇಕು, ಗರಿಷ್ಠ ಸ್ಥಾನ ಬೆಲೆಯ ಹಿಂದೆ ಹಾಕಬೇಕು ಸೊನ್ನೆಯನ್ನು. ಇಲ್ಲಿ ನೋಡ್ಬೋದು, ದೊಡ್ಡದು ಚಿಕ್ಕದು, ಅತಿ ಚಿಕ್ಕದು ಮತ್ತು ದೊಡ್ಡದು. ಇಲ್ಲಿ ಇಷ್ಟು ಕೊಟ್ಟ ಅಂತ ಇಟ್ಕ ಐವತ್ತೊಂಬತ್ತು. ಇಷ್ಟು ಕೊಟ್ಟಾಗ ಇದರಲ್ಲಿ ದೊಡ್ಡ ಸಂಖ್ಯೆಯನ್ನು ಮಾಡಿರಿ ಅಂದರೆ ಒಂಬತ್ತನ್ನು ಬರ್ಕೊಂಡು ನಂತರ ಸ್ಥಾನದಲ್ಲಿ ಸೊನ್ನೆಯನ್ನು ಹಾಕ, ಸೊನ್ನೆಯನ್ನು ಲಾಸ್ಟಿಗೆ ಹಾಕಬೇಕು ದೊಡ್ಡ ಸಂಖ್ಯೆಯಲ್ಲಿ. ಇಲ್ಲಿ ಒಂಬತ್ತಾಗುತ್ತೆ, ಇಲ್ಲಿ ಐದು ಬರಿತೀವಿ, ಇಲ್ಲಿ ಒಂದು ಬರಿತೀವಿ, ಸೊನ್ನೆ. ಇದು ಗರಿಷ್ಠ ಸಂಖ್ಯೆ. ಕನಿಷ್ಠ ಸಂಖ್ಯೆಯನ್ನು ರಚಿಸಿ ಮಾಡಬೇಕಾದ್ರೆ ಸಾವಿರದ ಐವತ್ತೊಂಬತ್ತಿದೆ ಅಂತ ಉದಾಹರಣೆ ಇಟ್ಕೊಂಡ್ರೆ ನಾವೇನು ಮಾಡಬೇಕು, ಫಸ್ಟು ಚಿಕ್ಕ ಸಂಖ್ಯೆಯನ್ನು ಬರೀಬೇಕಾದ್ರೆ ಒಂದನ್ನು ತಗೊಂತೀವಿ, ಆಮೇಲೆ ಪಕ್ಕಕ್ಕೆ ಸೊನ್ನೆಯನ್ನು ಹಾಕಬೇಕು, ಆಮೇಲೆ ಐದನ್ನು ಹಾಕಬೇಕು, ಆಮೇಲೆ ಒಂಬತ್ತನ್ನು ಹಾಕಬೇಕು. ಇದು ಚಿಕ್ಕ ಸಂಖ್ಯೆ. ಅಂದರೆ ಚಿಕ್ಕ ಸಂಖ್ಯೆಯನ್ನು ರಚಿಸುವಾಗ ಇಲ್ಲಿ ನೋಡಿ, ಇದರ ಗರಿಷ್ಠ ಸ್ಥಾನ ಎರಡು ಸಾವಿರ ಇದೆ, ಎರಡು ಸಾವಿರದ ಪಕ್ಕವನ್ನು ಹಾಕಿಂದಿರುವಂಥದ್ದು. ಈ ರೀತಿ ನಾವು ಉತ್ತರವನ್ನು ಬರೀಬೇಕಾಗತ್ತೆ ಅಂತ ಹೇಳ್ತಾ thank you for watching video.